ಹರಿ ಓಂ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ಹೇ ವಿಘ್ನರಾಜ, ಹೇ ಗಣಪತಿ, ನಿನಗೆ ವಂದಿಸುವೆ. ಯಾರು ನಿನ್ನನ್ನು ನಂಬಿ ಬರ್ತಾರೋ, ನಂಬಿ ಬೇಡ್ತಾರೋ ಅವರಿಗೆ ನೀನು ಕಲ್ಪತರುನೇ ಆಗಿರುವೆ. ಕಲ್ಪತರು ಅಂದರೆ ಏನು? ಕಲ್ಪ ಅಂದರೆ ಇಚ್ಛೆ, ತರು ಅಂದರೆ ವೃಕ್ಷ, ಮರ. ಅಂದರೆ ನಮ್ಮ ಇಚ್ಛೆಗಳನ್ನು ಪೂರೈಸುವ ಒಂದು ವೃಕ್ಷ ಅಂತ ಕರೀತಾರೆ. ಇದು ಕಲ್ಪವೃಕ್ಷ ಅಂಥೇಳಿ ನಾವು ಈ ತೆಂಗಿನ ಮರಕ್ಕೆ ಕರೆಯುವುದುಂಟು. ಕಲ್ಪವೃಕ್ಷ ಅಂದರೆ ಈ ತೆಂಗಿನಕಾಯಿ ಏನಿದೆ ಅದರಿಂದ ಬರುವಂತಹ ನೀರು ನಮಗೆ ಪ್ರಾಣವನ್ನು ಉಳಿಸುವಂತಹ ನೀರು. ಅದು ಭೂಲೋಕದ ಅಮೃತ ಅಂತ ಕರಿತೀವಿ. ಮತ್ತು ಒಳಗಡೆ ಇರುವಂತಹ ಕಾಯಿ, ಈ ತೆಂಗು ಏನಿರುತ್ತಲ್ವ ಒಳಗಡೆ ಕೊಬ್ಬರಿ, ಅದು ಕೂಡ ಸರ್ವ ರೀತಿಯ vitamins, minerals, carbohydrates, fat, protein, micronutrients ಎಲ್ಲ ಇರುವಂತಹ ಒಂದು ಆಹಾರ ಒಳಗಿರುವಂಥ ಕೊಬ್ಬರಿ. ಸೊ ಅದಕ್ಕೋಸ್ಕರ ನಾವು ಪ್ರತಿನಿತ್ಯ ಅದನ್ನು ಅಡಿಗೆಗೆ ಬಳಸ್ತೀವಿ. ಕೊಬ್ಬರಿ ಎಣ್ಣೆಯನ್ನು ಕೂಡ ತಲೆಗೆ ಹಚ್ಕೊಳ್ತೀವಿ, ಮೈಗೆ ಹಚ್ಕೊಳ್ತೀವಿ. ತೆಂಗಿನ ಎಣ್ಣೆಯನ್ನು ನಮ್ಮ ಆಹಾರದಲ್ಲಿ ನಾವು ಬಳಸ್ತೀವಿ. ಮತ್ತು ಹೊರಗಿರುವಂಥ ಚಿಪ್ಪು ಅದಂತೂ ಸೋಂಕು ನಿವಾರಕ. ಅದನ್ನು ನಾವು ನೀರಲ್ಲಿ ಇಟ್ಟುಬಿಟ್ಟು ರಾತ್ರಿಯೆಲ್ಲ ಮರುದಿವಸ ಆ ನೀರನ್ನು ಅಡುಗೆಗೆ ಬಳಸಿದರೆ ನಮ್ಮ ದೇಹದಲ್ಲಿರುವಂಥ ಸೋಂಕನ್ನು ನಿವಾರಣೆ ಮಾಡುವಂತಹ, ಇರುವಂತಹ ವಿಷವನ್ನು ಮಲ ಮೂತ್ರ ಬೆವರಲ್ಲಿ ಹೊರಹಾಕುವಂತಹ ಕೆಲಸ ಆ ಒಂದು ಚಿಪ್ಪು ನೆನೆ ಇಟ್ಟಿರ್ತೀವಲ್ಲ ಆ ನೀರಿನಿಂದ ನಮಗೆ ಉಂಟಾಗುತ್ತೆ. ಮತ್ತು ಅದನ್ನು ಸುಟ್ಟುಬಿಟ್ಟು ಆ ಒಂದು ಇದ್ದಿಲು ಏನಿರುತ್ತೆ ಅದನ್ನು ಪುಡಿ ಮಾಡಿ ಅದನ್ನು ನಾವು ಈ ನೀರನ್ನು ಸೋಸೋದ್ರಿಂದ, ಈಗ ನಾವು ಕ್ಯಾಂಡಲ್ ಫಿಲ್ಟರ್ ಅಂತ ಹೇಳ್ತೀವಲ್ವ, ಆ ಕ್ಯಾಂಡಲ್ ಫಿಲ್ಟರ್ ಒಳಗಡೆ ಈ ಒಂದು ಇದ್ದಿಲಿನ ಪುಡಿ. ಸೊ ಹೀಗೆ ಅದು ಬ್ಯಾಕ್ಟೀರಿಯಾ ನಾಶಕವಾಗಿ, ವೈರಸ್ ನಾಶಕವಾಗಿ ನಮ್ಮ ದೇಹಕ್ಕೆ ಮಹತ್ವ ಉಪಕಾರವನ್ನು ಮಾಡುತ್ತೆ.
ಈ ಹಿಂದೆ ಒಂದು ಇದಿರುತ್ತಲ್ವ, ಜುಟ್ಟಿರುತ್ತಲ್ವ, ಅದು ಕೂಡ ನಮಗೆ ಅನೇಕ ರೀತಿಯ ಅನುಕೂಲವನ್ನು ತಂದುಕೊಡುತ್ತೆ. ಅದರಿಂದ ನಾವು ಪಾತ್ರೆ ತೊಳಿಬಹುದು, ಉಜ್ಜಬಹುದು, ಅದನ್ನು ಸುಟ್ಟು ಬೂದಿ ಮಾಡಿ ಇನ್ನೂ ಕೆಲವೊಂದು ಔಷಧಿಯಾಗಿ ಬಳಸುವುದು ಉಂಟು. ಹೀಗೆ ತೆಂಗಿನಕಾಯಿಯ ಉಪಯೋಗಗಳು ಹಲವಾರು. ಸೊ ಇಂತಹ ಒಂದು ಏನು ಅನುಕೂಲವನ್ನು ಮಾಡಿಕೊಡುತ್ತೆ, ಅಂತಹ ಅನುಕೂಲವನ್ನು ಮಾಡಿಕೊಡುವಂತಹ ಮಹಾದೈವ ಅಂದರೆ ಗಣಪ. ಈಗ ಸ್ವಲ್ಪ ನಾವು ಗಣೇಶನ ಈ ಅವಯವಗಳು ಏನು ಸೂಚನೆ ಮಾಡ್ತವೆ ಅನ್ನೋದನ್ನು ನಾವು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ನೋಡಿ, ಇಲ್ಲಿ ಗಣೇಶ ಸಿಂಬಾಲಿಸಮ್ ಅಂತ ಇದೆ. ಇದು ದೊಡ್ಡ ಕಿವಿ ಏನಿದೆ ಅದು ನಾವು ಜಾಸ್ತಿ ಕೇಳಬೇಕು ಅಂತ ಅದು ಪ್ರತಿನಿಧಿಸುತ್ತೆ, ನಮಗೆ ಸೂಚಿಸುತ್ತೆ. ಮತ್ತು ಸಣ್ಣ ಬಾಯಿ ಏನಿದೆ ಅದು ಮತ್ತೆ ಬಾಯಿ ಹಿಂದೆ ಇದೆ, ಸೊಂಡಿಲಿನ ಹಿಂದೆ ಇದೆ, ಅದೇನು ಸೂಚಿಸುತ್ತೆ? ನಾವು ಕಡಿಮೆ ಮಾತನಾಡಬೇಕು ಅಂತ ಸೂಚಿಸುತ್ತೆ. ಮತ್ತು ದೊಡ್ಡ ತಲೆ ಏನಿದೆ, ನಾವು ಯಾವಾಗಲೂ ವಿಶಾಲವಾಗಿ ದೊಡ್ಡದಾಗಿ ಆಲೋಚನೆ ಮಾಡಬೇಕು ಅಂತ ತಿಳಿಸುತ್ತೆ. ಮತ್ತು ಸ್ಮಾಲ್ ಐಸ್, ಸಣ್ಣ ಕಣ್ಣುಗಳೇನಿದ್ದಾವೆ, ನಾವು ಕಾನ್ಸಂಟ್ರೇಟ್ ಜಾಸ್ತಿ ಮಾಡಬೇಕು, ದೂರದೃಷ್ಟಿ ಹೊಂದಿದವರಾಗಿರಬೇಕು ಅಂತ ತಿಳಿಸುತ್ತೆ. ಮತ್ತು ವಿಶೇಷವಾಗಿ ನಾವು ಈ ಸೊಂಡಿಲಿನ ಬಗ್ಗೆ ಮಾತಾಡೋಣ. ಸೊಂಡಿಲು ಹಿಂದೆ ಮುಂದೆ ಮೇಲೆ ಕೆಳಗೆ ಆಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಫ್ಲೆಕ್ಸಿಬಲ್ ಆಗಿರಬೇಕು ಅಂತ ಸೂಚಿಸುತ್ತೆ. ಅಂದರೆ ನಾವು ಹೊಂದಿಕೊಂಡು ಜೀವನ ಮಾಡಿದರೆ ಪ್ರತಿ ಕ್ಷಣ ನಾವು ಆನಂದದಿಂದ ಆಸ್ವಾದಿಸಬಹುದು ಅನ್ನುವಂಥದ್ದನ್ನು ತೋರಿಸುತ್ತೆ. ಮತ್ತು ಈ ಡೊಳ್ಳು ಹೊಟ್ಟೆ ಏನು ತೋರಿಸುತ್ತೆ? ಈ ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕಾರ ಮಾಡಿ ನಾವು ಎಲ್ಲವನ್ನು ಹೊಟ್ಟೆಗೆ ಹಾಕಿಕೊಂಡು ಸುಖ ಶಾಂತಿ ನೆಮ್ಮದಿಯಿಂದ ನಾವು ಸಮಾಜದಲ್ಲಿ ಬಾಳಬೇಕು ಅನ್ನೋದನ್ನು ಸೂಚಿಸುತ್ತೆ. ಸೊ ಈ ರೀತಿ ಒಂದೊಂದು ಅವಯವ ಇಂತಹ ಅದ್ಭುತವಾದ ಸಂದೇಶವನ್ನು ಕೊಡುವುದರಿಂದ, ನಾವು ಆ ರೀತಿ ಜೀವನ ಮಾಡುವುದರಿಂದ ನಾವು ಮೋದಕವನ್ನು ಸವಿಯಬಹುದು, ಆನಂದದ ಕ್ಷಣಗಳನ್ನು ಆಸ್ವಾದಿಸಬಹುದು. ಇಂತಹ ಗಣಪನ ಹಬ್ಬ ಇಂದು ಬಂದಿದೆ. ಎಲ್ಲರೂ ಗಣೇಶನ ಕೃಪೆಗೆ ಪಾತ್ರರಾಗೋಣ. ಗಣೇಶ ನಮಗೆಲ್ಲರಿಗೂ ಕೃಪೆ ತೋರಲಿ ಅಂತ ಪ್ರಾರ್ಥನೆ ಮಾಡ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಗಣೇಶ. ಗಣಪತಿ ಬಪ್ಪ ಮೋರಯ.